ಪಾಂಚಾಲಿ, ಪ್ರಿಯತಮೆ, ಇವಳೇಕೆ ಈ ರೀತಿ ಚಿಂತಾಮಗ್ನಳಾಗಿರುವಳು? ಏಕೆ, ಏನಾಯಿತು? ನಿಷ್ಕಾರಣವಾಗಿ ಅಳುತ್ತಿರುವೆ ಏಕೆ ದೇವಿ?
ನಾನು ನಿಷ್ಕಾರಣವಾಗಿ ಹೇಳುತ್ತೇನೆ. ಈ ದ್ರೌಪದಿ ಅಳುವಿಗೆ ಒಂದಲ್ಲ ಹತ್ತಾರು ಕಾರಣಗಳಿರುವವು. ನೀವಾದರೂ ಪುರುಷರು, ನಿಮ್ಮನ್ಯಾರಾದರೂ ದುರ್ವಾಕ್ಯಗಳನ್ನಾಡಿ ಅಪಮಾನ ಮಾಡಿದರೆ ನೀವೇ ಅವರಿಗೆ ತಕ್ಕ ಪ್ರತೀಕಾರವನ್ನು ಮಾಡುವಿರಿ. ಸ್ತ್ರೀಯರ ವಿಚಾರವು ಹಾಗಲ್ಲ. ಅನ್ನ ವಸ್ತ್ರಗಳಿಗಾಗಿ ಪರರನ್ನು ಆಶ್ರಯಿಸಬೇಕು. ತಮ್ಮ ಆತ್ಮ ಗೌರವವನ್ನು ರಕ್ಷಿಸಿಕೊಳ್ಳಲು ಅವರಿಗೆ ಅನ್ಯರ ಆಶ್ರಯವೂ ಬೇಕು. ಛೇ ವಿಧಾತ, ಇಂತಹ ಪರಾಧೀನ ಸ್ತ್ರೀ ಜಾತಿಯನ್ನು ಸೃಷ್ಟಿಸಿದೆ ಏಕೆ ದೇವ?
ಪಾಂಚಾಲಿ,
ಸೃಷ್ಟಿಸಿದೆ ಏಕೆ?
ಕಾಂತಿಗೇತಕಿಂತು ಮನದಿ ಚಿಂತೆಯೇತಕೆ, ವರಪತಾಕೆ ಕಾಂತೆಗೇತಕಿಂತು ಮನದಿ ಚಿಂತೆಯೇತಕೆ, ವರಪತಾಕೆ ಕಾಂತೆಗೇತಕಿಂತು ಮನದಿ ಚಿಂತೆಯೇತಕೆ, ಮಿತಿ ಮೀರಿದ ಪಾತಕದಲ್ಲಿ ಪಾಂಚಾಲಿ, ಮಿತಿ ಮೀರಿದ ಪಾತಕ ದೊಳ್ರೀತಿ ಭ್ರಾಂತಿ ಏಕೆ ನಿನಗೆ?
ಭ್ರಾಂತಿ ಏಕೆ ನಿನಗೆ ಪೇಳಲೆ ಕಾಂತೆಗೆ ತಕಿಂತು ಮನದಿ ಚಿಂತೆಯೇತಕೆ ವರಬದೋಕೆ ಕಾಂತೆಗೆ ತಕಿಂತು ಮನದಿ ಚಿಂತೆಯೇತಕೆ. ಪಾಂಚಾಲಿ ಪ್ರಿಯತಮೆ, ದೇವಿ, ನನ್ನ ಮೇಲೆ ಕೋಪವೇ? ಪ್ರಿಯತಮೆ, ಸನ್ನುತಾಂಗಿ ಸರಸ ಭಾವತಿ ಎನ್ನೊಳಾಡಿ ಕೂಡೆ. ಪಾಂಚಾಲಿ ಸನ್ನುತಾಂಗಿ ಸರಸ ಭಾವತಿ ಎನ್ನೊಳಾಡಿ ಕೂಡೆ ಕೋಪವೇಕೆ ನನ್ನೊಳಿಂತೋ ರಮಣೀ ದ್ರುಪದ ನಂದಿನಿ ಕೋಪವೇಕೆ ನನ್ನೊಳಿಂತು ಕೋಪವೇಗ ನನ್ನೊಳಿಂತು ಭಾಮಿನಿ ಮಣಿಪೇಳೆ ಬೇಗನೆ. ಪಾಂಚಾಲಿ ಭಾಮಿನಿ ಮಣಿಪೇಳೆ ಬೇಗನೆ ಕಾಂತೆಗೆ ತಕಿಂತು ಮನದಿ ಚಿಂತೆಯೇತಕೆ ಹೊರಬದೋಕೆ ಕಾಂತೆಗೆ ತಕಿಂತು ಮನದಿ ಚಿಂತೆಯೇತಕೆ ಚಿಂತೆಯೇತಕೆ ಚಿಂತೆಯೇತಕೆ. ಪಾಂಚಾಲಿ, ಅಳಬೇಡ ಅಳಬೇಡ ದೇವಿ. ಸ್ತ್ರೀಯರ ಪರಾಧೀನತೆಯು ನಮ್ಮ ಸಮಾಜದ ನಿಯಮ, ಭಗವತ್ ಸ್ವರೂಪರಾದ ಋಷಿ ಮುನಿಗಳ ಆಜ್ಞೆ.
ಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋಲುವಂತೆ ಆ ನಿಮ್ಮ ಋಷಿಗಳೇ ಆಜ್ಞೆ ಮಾಡಿದರಲ್ಲವೇ? ಅಯ್ಯೋ ಪತಿಗಳು ಪತಿಗಳು, ತಪಸ್ಸು ಮಾಡಿಯೇ ಪಡೆಯಬೇಕು ನಿಮ್ಮಂತಹ ಪತಿಗಳನ್ನು.
ಅಣ್ಣನ ಒಂದು ದಿನದ ಅವಿವೇಕತನದಿಂದಾದ ಈ ನಿಂದೆಯು ನಮ್ಮನ್ನು ಸಾಯುವ ತನಕ ಬಿಟ್ಟದ್ದಲ್ಲ.
ಪಾಂಚಾಲಿ ಪ್ರಿಯತಮೆ, ಅಣ್ಣನ ಅಪರಾಧಗಳನ್ನು ಕ್ಷಮಿಸುವಂತೆ ನಾನು ನಿನ್ನಲ್ಲಿ ಎಷ್ಟೋ ಸಾರಿ ಬೇಡಿಕೊಳ್ಳಲಿಲ್ಲವೇ? ಆದದ್ದು ಆಗಿ ಹೋಯಿತು, ಅದನ್ನು ಮರೆತು ಬಿಡು. ಈ ದಿನ ನೀನು ದುಃಖಿಸಲು ಕಾರಣವೇನು ನನ್ನೊಡನೆ ತಿಳಿಸಬಾರದೆ?
ತಿಳಿಸುವೆನು, ಆದರೆ ಅದರಿಂದಾಗುವ ಫಲವೇನು? ಎಷ್ಟೇ ಆದರೂ ನೀವು ನಿಮ್ಮಣ್ಣನ ಆಜ್ಞಾಧಾರಕರಲ್ಲವೇ? ನಿಮ್ಮಣ್ಣನ ಆಜ್ಞೆಯ ಹೊರತು
ಅದು ಹಿಂದಿನ ಮಾತು. ಈಗ ನಾನು ಯಾರ ಆಜ್ಞಾಧಾರಕನಲ್ಲ.
ಹಾಗಾದರೆ ತಿಳಿಸುವೆನು ಕೇಳು. ಈ ದಿನ ಹಸ್ತಿನಾಂಬ್ಯ ಮಂದಿರಕ್ಕೆ ದೇವಿಯ ದರ್ಶನಕ್ಕೆಂದು ಹೋಗಿದ್ದೆನು. ಅಲ್ಲಿಗೆ ಆ ದುರ್ಯೋಧನನ ಪತ್ನಿಯಾದ ಭಾನುಮತಿಯು ಬಂದಿದ್ದಳು. ಅವಳು ನನ್ನನ್ನು ನೋಡಿ ನಕ್ಕು, ನಿನ್ನ ಪತಿಗಳು ವಾಸಕ್ಕಾಗಿ 5 ಗ್ರಾಮಗಳನ್ನು ಬೇಡಲು ದೂತನನ್ನು ಆ ಸ್ಥಾನಕ್ಕೆ ಕಳಿಸಿರುವರು. ಇನ್ನೇನು ಸಂಧಿಯಾಗಲಿರುವುದು? ಆಗಲಾದರೂ ಈ ನಿನ್ನ ಬಿಚ್ಚಿದ ಮುಡಿಯನ್ನು ಮುಡಿಗಟ್ಟುವೆ ಎಷ್ಟೇ ಎಂದು ಕೇಳಿದಳು.
ದುರ್ಯೋಧನನೊಡನೆ ಪುನಃ ಸಂಧಿಗೆ ಪ್ರಯತ್ನ. ಹಾಗಾದರೆ ನನ್ನ ಸಂದೇಹವು ನಿಜವಾಯಿತು. ಯಾರು ಯಾರು ರಾಯಭಾರಕ್ಕೆ ಹೋಗಿರುವವರು?
ಶ್ರೀಕೃಷ್ಣ ಪರಮಾತ್ಮನಲ್ಲವೇ?
ಗೋಪಿಕಾಂಗನೆಯರ ವಿಲಾಸ ವಿಭ್ರಮೆಗಳಲ್ಲಿ ಮಗ್ನನಾದ ಯದುಪತಿಯು ಯುದ್ಧವನ್ನು ಮರೆಯುವುದು ಸಹಜ. ಅರ್ಜುನನು ದ್ವಾರಕಿಂದ ಹಿಂದಿರುಗಿದಾಗಲೇ ಹೀಗಾಗಬಹುದೆಂದು ಭಾವಿಸಿದ್ದೆನು. ಅದಿರಲಿ, ಆ ಭಾನುಮತಿಗೆ ಏನೆಂದು ಉತ್ತರ ಕೊಟ್ಟೆ?
ಪ್ರಶ್ನೆಗೆ ತಕ್ಕ ಉತ್ತರವನ್ನೇ ಕೊಟ್ಟಿರುವೆನು.
ಏನೆಂದು?
ನಿನ್ನ ಕಟ್ಟಿದ ಮುಡಿಯನ್ನು ಬಿಡಿಸುವವರೆಗೂ ಈ ನನ್ನ ಬಿಚ್ಚಿದ ಮುಡಿಯನ್ನು ಮುಡಿಗಟ್ಟುವುದಿಲ್ಲವೇ ಭಾನುಮತಿ ಎಂದು.
ಭಾಪು ಪಾಂಚಾಲಿ ಭಾಪು, ಚಮತ್ಕಾರವಾದ ಉತ್ತರ. ನೀನು ನಮ್ಮ ಸಂಗಡ ಕದನವಾಡುವುದರಲ್ಲಿಯೇ ನಿನ್ನ ಚತುರತೆಯನ್ನು ಮುಗಿಸಿದ್ದೇ ಎಂದು ಭಾವಿಸಿದ್ದೆನು.
ಆಹಾ, ಸ್ವಾಮಿ,
ಪ್ರಿಯತಮೆ,
ಪ್ರಾಣೇಶ್ವರ,
ಪಾಂಚಾಲಿ,
ನೆನಪಿದೆಯೇ ಹಿಂದೊಂದು ದಿನ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ನೋಡಿ ಕುರುಕುಲಾಂತಕ ಕಾಳರಾತ್ರಿ ಎಂದು ತಾವೇ ಸಂಬೋಧಿಸಿದಿರಿ ಮತ್ತು ಹೇಳಿದಿರಿ.
ಪುನಃ ನನ್ನ ಬಾಯಿಂದ ಪ್ರತಿಜ್ಞಾ ವಾಕ್ಯಗಳನ್ನು ಕೇಳಲಪೇಕ್ಷಿಸುವೆಯಾ ಪಾಂಚಾಲಿ? ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತಹ ಹೇಳಿಯಲ್ಲ
ಈ ಭೀಮಸೇನ.
ಹೇಳುವುದು ಮಾತ್ರವಲ್ಲ, ಆಡಿದಂತೆಯೇ ನಡೆಯಬೇಕೆಂಬುದೇ ನನ್ನ ಇಚ್ಛೆ. ಕೇವಲ ನಾನಿಚ್ಛಿಸಿದರೆ ಏನಾಗುವುದು? ಎಷ್ಟೇ ಆದರೂ ನೀವು ನಿಮ್ಮಣ್ಣನ ಆಜ್ಞಾಧಾರಕರಲ್ಲವೇ?
ನನ್ನನ್ನು ಕೆರಳಿಸಬೇಡ ಪಾಂಚಾಲಿ.
ಈಗ ನಾನು ಯಾರ ಆಜ್ಞಾಧಾರಕನಲ್ಲ.
ಶಾಂತಿಯನ್ನು ಬಯಸುವವರು ಸಂಧಿಯ ಪ್ರಸ್ತಾಪದಲ್ಲಿ ತೊಡಗಲಿ. ನಾನು ಯುದ್ಧವನ್ನು ಬಹು ಆದರದಿಂದ ನಿರೀಕ್ಷಿಸುತ್ತಿರುವೆನು.
ಧರ್ಮ ಪಾರಾಯಣನಾದ ಯುಧಿಷ್ಠಿರನು ದುರ್ಯೋಧನನ ಅನಂತ ಅಪರಾಧಗಳನ್ನು ಕ್ಷಮಿಸಬಹುದು. ಆದರೆ ನಾನು ಮಾತ್ರ ಕ್ಷಮಿಸುವುದಿಲ್ಲ. ಫಡ ಕುರುಕುಲವ ಕಡಿ ಧಿಡೆನೆನ್ನುತ್ತ ಋಣಬಗಿಸುವೆನ ಪೊಡವಿಯಳು.
ಪಾಂಚಾಲಿ,
ಫಡ ಕುರುಕುಲವ ಕಡಿ ದಿಡೆನೆನ್ನುತ್ತ ಋಣಬಗಿಸುವೆ ನಂ ಪೊಡವಿಯಳು. ಕೆಡರ ವಡಲ ಕಡಿದಿರಲು ಸಡಗರ್ ಮಿಡುಕುತ್ತಿರುವೆ ನಂ ವಿಧ ವಿಧದಿ.
ಆ
ಕೆಡರ ವಡಲ ಕಡಿದಿರಲು ಸಡಗರ್ ಮಿಡುಕುತ್ತಿರುವೆ ನಂ ವಿಧ ವಿಧದಿ. ಪದಾಂಧ ಕುರುಕುಲ ವಿಧಾರಿಪೆ, ಪರಮಧಾಂಧ ಕುರುಕುಲ ವಿಧಾರಿಪೆ, ಪಡ ಕುರುಕುಲವ ಕಡಿ ದಿಡೆನೆನ್ನುತ್ತ ಋಣಬಗಿಸುವೆ ನಂ ಪೊಡವಿಯಳು, ಋಣಬಗಿಸುವೆ ನಂ ಪೊಡವಿಯಳು, ಋಣಬಗಿಸುವೆ ನಂ ಪೊಡವಿಯಳು.